ಸಂತೆಗ ಕಂಡಿ ಗೆಳತಿ ಕೈಪಲ ಬ್ಯಾಗ ಹಿಡ್ಕೊಂಡು ಹೊಂಟಿ, ಬ್ಯೂಟಿ ಒಳಗ ನಿನ್ನಂಗಿಲ್ಲ ಯಾರು ಸಾಟಿ. ಲಕ್ಷ್ಮವ್ವ, ಬ್ಯೂಟಿ ಒಳಗ ನಿನ್ನಂಗಿಲ್ಲ ಯಾರು ಸಾಟಿ, ಪಾಟಿ ಮ್ಯಾಲ ಪಾಟಿ ನಮ್ಮ ಸಾಲಿ ಸೂಟಿ,
ಹೇಳ ಮೈಲಪ್ಪ. ಹೌದು ಮೈಲಾರಿ,
ಪಾಟಿ ಮ್ಯಾಲ ಪಾಟಿ ಇವತ್ತ ಕಟಗೇರಿ ಸಾಲಿ ಸೂಟಿ.
ಹೌದಾ?
ಅದಿ ಲಕ್ಷ್ಮಿ ನೀನು ಬಾಲ ತುಂಟಿ,
ಆಹಾ,
ಹುಡುಗಿ ನನ್ನ ಕೈಯಾಗ ಸಿಕ್ಕರ
ಬಿಟ್ಟ ನಿಂತೆ ನನ್ನ ಬೆನ್ನ ಹತ್ತಿ, ನನ್ನ ಹೆಸರು ತಗೊಂಡ ಏನ ಮಾಡತಿ? ಹಿಂದಿಂದ ಬರಬೇಡ ಧಾರವಾಡ ಹಮ್ಮೀರ, ಜೀವನದಾಗ ಕಂಡಿಲ್ಲೋ ನನ್ನಂತ ಹುಡುಗ್ಯಾರ. ಮೌರ ಬಿಟ್ಟ ನಿಂತೆ ನನ್ನ ಬೆನ್ನ ಹತ್ತಿ, ನನ್ನ ಹೆಸರು ತಗೊಂಡ ಏನ ಮಾಡತಿ?
ಯಾದಿ ಮ್ಯಾಗ ಶಾದಿ.
ತುಡುಗಿಲೆ ಮಾಡರ ಮದುವೆ, ಯಾದಿ ಮ್ಯಾಲ ಶಾದಿ, ತುಡುಗಿಲೆ ಮಾಡರ ಮದುವೆ.
ಹೌದಾ?
ಎಡಗಾಲ ಇಟ್ಟ ಹಾದಿ ನನ್ನ ಎದಿ ಮ್ಯಾಗ, ಗಂಡನ ಕೂಡ ಹೋಗ ಗಾಡಿಯ ಮ್ಯಾಲ.
ಹೌದು.
ಎಡಗಾಲ ಇಟ್ಟ ಹಾದಿ ನನ್ನ ಎದಿ ಮ್ಯಾಲ, ಗಂಡನ ಕೂಡ ಹೋಗ ಗಾಡಿಯ ಮ್ಯಾಲ.
ನೀನು ಹೋಗುದು ಹೋಗಿ ಉಣ್ಲಿ, ನೀನು ಬರ್ಬಾರ್ದು ಬಂದು ಹೋಗ್ಲಿ, ನಿನ್ನ ಚಡ್ಡ ಕಪ್ಪಿ ಬಿಡ್ಲಿ, ನಿನ್ನ ಉಡದಾರ್ದ ಗುಡಿ ಕಟ್ಲಿ. ಏಯ್, ಕಣ್ಣಿನ ಕಾಣಿಸ್ತವಿಲ್ಲ, ಬಂದ್ ನನ್ನ ಕುಡುಕಿನ ಹೊಡೆದ.
ಸಮಾಧಾನ ಸಮಾಧಾನ. ನಿಮ್ಮದಕ್ಕೆ ಕುಡುಕಿ ಯಾವಾಗ ಬೇಕಾದ್ರೂ ಹೊಡಿಬೋದಾಗಿತ್ತು. ನಿಮ್ಮದಕ್ಕೆ ಕುಡುಕಿ ಹೊಡೆದದಕ್ಕೆ ನಿತ್ತಿಗೆ ಹತ್ತಿದ ಮಂದಿ ಬಾಯ್ ಬಾಯ್ ಬಡ್ಕೊಳ್ಳೋ ಹೆಂಗ ಕೊದ್ರಲತ್ತದಿ.
ಏಯ್, 12 ವರ್ಷದಿಂದ ನಮ್ಮ ಅಪ್ಪ ಕುಡುಕಿ ಜೋಪಾನ ಮಾಡ್ಕೊಂಡ್ ಬಂದಾನ. ಈಗ ಹಾದ ನನ್ನ ಕುಡುಕಿ ಹೊಡೆದ ಎಂದಿದ್ದು ಹೊಡಿದ ಅಂತ ಹೇಳ್ತೀಯ ನೀನು?
ನಿಮ್ಮ ಅಪ್ಪ 18 ವರ್ಷ ಆತ್ ಕುಡುಕಿ ಜೋಪಾನ ಮಾಡಂದಾನ. ಅವದಕ್ಕೆ ನಮ್ದೊಂದು ಸಲಾಮ್ ಇರ್ಲಿ. ಅವಾಗೇನು ಗೊತ್ತ, 16-15 ವರ್ಷ ಆದ್ರೂ ಕುಡಿಕಿ ಹೊಡೆದ್ರಲ್ಲತ್ತ. ಅದಕ್ಕೆ ನಮ್ಮಂತ ಕಾಸಿ ಮನ ಹುಡುಗರ್ನ ಮುದ್ದಮ್ಮ ಕರ್ಕೊಂಡು ಹೋಗಿ ಕುಡಿಕಿ ಹೊಡ್ಸೋತಾರ, ಕುಡಿಕಿ ಹೊಡ್ಸೋತಾರ
ಲೇ, ಏನಂದಿ?
ಅನ್ನೋದೇನು ಇಲ್ಲ, ಎಲ್ಲ ಹೇಳುದ.
ಲೇ, ನಿಂಗೆ ಬೇರೆ ಕೆಲಸ ಇಲ್ಲ ಏನ?
ನಮ್ಮದೇನ್ ಕೆಲಸ, ನಿಮ್ಮಂಥವ್ರು ಕುಡಿಕಿ ಹೊಡ್ಕೋ ತಿರುಗಾಡುದ ಕೆಲಸ. ಅದಕ್ಕ ಸಂಬಳ ಹೆಚ್ಚು ಕೊಡ್ತಾರ ನಮಗ.
ಅಲ್ಲ, ಮಂದಿ ಕುಡುಕಿ ಹೊಡೆದ್ರೆ ನಿನಗೆ ಹೆಂಗ್ ಸಂಬಳ ಜಾಸ್ತಿ ಆಗುತ್ತ?
ಏ ಪಾಗಲ್ದ ಪೋರಿ, ಅದಕ್ಕ ಅಂತಾರ ನಾವು ಪ್ಲಾಸ್ಟಿಕ್ ಕಾರ್ಖಾನೆದಾಗ ಕೆಲಸ ಮಾಡ್ತಿದ್ದಾವ್.
ನೀ ಪ್ಲಾಸ್ಟಿಕ್ ಕರ್ಕೊಳ್ಳೋ ಕೆಲಸ ಮಾಡಿದ್ರೆ ಮಂದಿ ಕುಡುಕಿ ಯಾಕೆ ಹೊಡಿತಿ ಅಂತ?
ಅದಕ್ಕ ಹೆಂಗಸುರ್ದು ಬುದ್ಧಿ ಮೊಳಕಾಲ್ ತೆಳಗನ್ನೋದು.
ಯಾಕ?
ನಿಮ್ಮಂಥವ್ರ ಕುಡಿಕಿ ಹೊಡೆದಾಗ ನಮ್ಮಂಥವ್ರ ಪಗಾರ ಜಾಸ್ತಿ ಕೊಡ್ತಾರ.
ಹಾ ಹಾ ಅಷ್ಟೊತ್ತನ ನಿದ್ದೆ ಮಾಡ್ತೀವಿ ಅಂತ ತಿಳ್ಕೊಂಡೆ ನೀನು?
ನಾವೇ ನೀವು ನಿದ್ದೆ ಮಾಡ್ತಿದ್ದಾವ ಅಂತ ಹೇಳ್ತಿದ್ದಾವ್.
ಆ ನಿದ್ದೆ ಮಾಡೋದಂದ್ರೆ ನಾವೇ ಕಿಟಕಿ ತಕ್ಕಂತ ಮಲ್ಕೊಳ, ಕಿಟಕಿ ಮುಚ್ಕೊಂಡ ಮಲ್ಕತ್ತೀವ.
ಹಂಗಲ್ಲ, ನಿಮ್ಮಂಥವ್ರು ಕುಡುಕಿ ಹೊಡಿಬೇಕಂತ ನಮ್ಮಂಥವ್ರು ಹುಡುಗರು ಮನಸ್ಸು ಮಾಡ್ರ ನಿದ್ದಿ ಗುಳಿಗೆ ಹಾಕಿ ಮಬ್ಬಿಡಿಸಿ ಕಿಟಕಿ ಮುರಿದ ಹಳ್ಳ ಒಗದು ಹೊಡಿತಾರ ಹೊಡಿತಾರ.
ಆಹಾ ಆ ಮಬ್ಬಿಡೀಸ್ ಕಿಟಕಿ ಮುರಿದ್ ಆ ಹಳ್ಳ ಹೊಡಿತ ನಾವು ನಿದ್ದೆ ಮಾಡಂಗಿಲ್ಲ, ಕಿಟಕಿ ಮುಚ್ಕೊಂಡು ಮಲ್ಕತ್ತೀವ. ಆಗ ಆಗ
ನಮ್ಮಂಥವ್ರು ಬಿಟ್ಟಿವನ್ನ ಕಲ್ಲು ಒಗದು ತೂತ್ ಕೆಡಿ ಬಿಡ್ತೀವ.
ಸಿಟ್ಟಾಗ ಬ್ಯಾಡ ನೀ, ಬಿಟ್ಟ ಹೋಗ ಬ್ಯಾಡ ನೀ, ನನ್ನ ನಿನ್ನ ಪ್ರೀತಿ ಸುದ್ದಿಯಾಗೇತಿಲ್ಲಿ. ಹೇಳು ಹಳ್ಳಿಗೆಂದು ಹಳ್ಳಿ ಬರತಿ, ಹೇಳು ಹಳ್ಳಿಗೆಂದು ಹಳ್ಳಿ ಬರತಿ, ಹೇಳು ಹಳ್ಳಿಗೆಂದು ಹಳ್ಳಿ ಬರತಿ, ಹೇಳು ಹಳ್ಳಿಗೆಂದು ಹಳ್ಳಿ ಬರತಿ, ಹೇಳು ಹಳ್ಳಿಗೆಂದು ಹಳ್ಳಿ ಬರತಿ.
ತಾಳಿ ತೆಗಿಬ್ಯಾಡನಿ, ಪ್ರೀತಿ ಬಿಡಬ್ಯಾಡನಿ, ತಾಳಿ ಇದ್ದು ಇಂಥ ಚಾಳಿ ಬಿಡಬೇಕನಿ. ನೀ ಗಬಗುಬ ಮಾಡಿ ಸುಳ್ಳಳತಿ, ನೀ ಗಬಗುಬ ಮಾಡಿ ಸುಳ್ಳಳತಿ, ನೀ ಗಬಗುಬ ಮಾಡಿ ಸುಳ್ಳಳತಿ, ನೀ ಗಬಗುಬ ಮಾಡಿ ಸುಳ್ಳಳತಿ. ಹೌದು, ನೀ ಗಬಗುಬ ಮಾಡಿ ಸುಳ್ಳಳತಿ. ಆಗೋದ ಆಗೈತ ಗೆಳತಿ, ಮತ್ತ್ಯಾಕ ಪ್ರೀತಿಸುತ್ತಿ, ಅವತ್ತು ಮನಸ್ಸಾಕ ಕತ್ತಿ, ಗಂಡನ ತೋಳಾಗ ಬಿತ್ತಿ, ಎಲ್ಲ ಮರತರ ಸುಖ ಸಾಗರ, ಎಲ್ಲ ಮರತರ ಸುಖ ಸಾಗರ, ಬರಬೇಕ ನೀ ಬಾಳಿನ್ಯಾಗ, ನಾಟಕ ಮುಗಿಯುವುದರೊಳಗ ನಮ್ಮ ಅಣ್ಣಗ ಜೋಡಿ ನಿನಾಗ. ಹೇಳು ಹಳ್ಳಿಗಂದು ಹಳ್ಳಿ ಬರತಿ, ಹೇಳು ಹಳ್ಳಿಗಂದು ಹಳ್ಳಿ ಬರತಿ, ನೀನು ಕಟಿಗರಿಗೆಂದು ಹೊಳ್ಳಿ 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 ಬರತಿ.
ರಂಗಿ, ನಿನ್ನ ಕೂಡ ದನಿಗೆ ಹಾಕೋತಿತ್ತಿದ್ ನೋಡ್ರ, ನನ್ನ ಯಾರೇ ಚೀಮಾರಿ ಹಾಕ್ತಾರು, ನಾ ಹೋಗಿ ಬರ್ತೀನಿ.
ಏನು ಹೊಂಟ್ಯಾ ಹೊಂಟ್ಯಾ? ಒಂದ್ ತಾಸು ಮುನ್ಕೂತ್ ಅಲ್ಲ, ಒಂದ್ ತಾಸು ಕೂತು ಒಂದ್ ತಾಸು ಕೂತು ಹೋಗಿದ್ದಿ.
ಈಗ ಬ್ಯಾಡ, ಅಲ್ಲಿ ಮುಂದಿನ ಸೀನಾಗೈತ್ಲ ಗಜ್ಮಾ ಇರತೈತಿ.
ನಿನ್ನ ಮಾರಿ ನೋಡಂಗ ಆಗೈತಿ, ನಿನ್ನ ಮಾರಿ ನೋಡಂಗ ಆಗೈತಿ.
ಹೌದಾ?
ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ.
ಬೆಡ್ಸ ಹೊಡೆ ಹೊಡೆ ಹೊಡೆ, ಕಟ್ಟಿ ಕಟ್ಟಿ.
ನಿನ್ನ ಮಾರಿ ನೋಡಂಗ ಆಗೈತಿ, ನಿನ್ನ ಮಾರಿ ನೋಡಂಗ ಆಗೈತಿ.
ಹೌದು
ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ.
ಏ ಹುಡುಗಿ ಎಲ್ಲಿ ಸಿಗತಿ,
ಹೌದು.
ನಿನ್ನ ಜೋಡಿ ಮಾತಾಡೋದೈತಿ.
ನಿನ್ನ ಜೋಡಿ ಮಾತಾಡುವುದೈತಿ.
ಅಲ್ಲ, ನನ್ನ ಮಗ ಇನ್ಕ ತನಕ ಕೇಕೆ ಹೊಡೆದು ಕೊಂಡ್ಯಾಡಿ ನನ್ನ ನೋಡಿ ಓಡಿ ಹೋದಲ್ಲ ನನ್ನ ಮಗ. ಅಲ್ರಿ, ಈಕಿ ಎಷ್ಟು ಚಂದ ನಿತ್ತಾಳ ನೋಡ್ರಿ. ಈಕಿನ ಹಿಂಗದಾಳ ಅಂದ ಮೇಲೆ ಇವರು ಹೆಂಗಿರ್ಬೇಕು ಅಂತೀನಿ. ಏನು ಪೇರೆನ್ ಲವ್ಲಿ ತಿಂದಾಳು, ಏನು ಪೌಡ್ರ್ ತಿಂದು ಹಾಡದಾಳು ಏನು ಅಂತೀನಿ ನೋಡ್ರಿ. ಇವ್ರ ನೋಡ್ರಿ ನಮ್ಮಂತ ಹುಡುಗರಿಗೆ ಕಳ್ಳಿ ಹಾಲು ಕುಡಿಸಿ ಕೈಯಾಗ ತಾಳ ತಂಬೂರಿ ಕೊಟ್ಟು ಹೋಗು ಹುಡುಗಿಯರಂದ್ರ ಇವ್ರ ನೋಡ್ರಿ. ಏ ಹುಡುಗಿ, ಸ್ವಲ್ಪ ತಿರಗ ನಿಂದ ನೋಡ್ತೀನಿ ಕಡಿ ಮೋತಿ.
ಏ
ಯಾ
ಏ ಯಾನ ನೀನು ಅಂತೀನಿ, ನನಗೆ ಮಳ್ಳಿ ಅಂತಿಲ್ಲ, ನನ್ನ ಹಾಡ್ಲಿಕ್ಕ ಕುಣ್ಲಿಕ್ಕೆ ಕೇಳಕ್ಕ ನೀ ಯಾವ ಏನು ಸ್ವಂತ ಮಾವ ಸೋದರ ಮಾವ ಕಟ್ಕೊಂಡವ ಇಟ್ಕೊಂಡವ?
ಕಟ್ಟಗೊಂದವ ಆಗೋದು ಬೇಡ. ಜರ್ ಕಡ್ತಿ ಎಲ್ಲರ ನೀನು ಇಟ್ಟುಕೊಂಡವ ಆಗಿದ್ರ ಅದ್ರ ಕೆಲಸನ ಬೇರೆ ಇತ್ತು ನೋಡ ಹುಡುಗಿ, ಅದ್ರ ಬೇರೆ ಕೆಲಸನ ಬೇರೆ ಇತ್ತು.
ಏ, ನನ್ನ ಯಾಕೆ ಇಟ್ಕೊಂತ ಮುಡ್ದಾರ, ಹಳೆ ಮುಡ್ದಾರ.
ಅಲ್ಲ ರಂಗಿ, ನೀನ ಬಸೆಟ್ಟಿ ಮಗಳ ಅಲ್ಲ, ಆವತ್ತು ಸೇಬು ಹಣ್ಣು ಮಾರ್ಕೋತ ಬಂದ ಹಾಲಿ ಗಡಿಗೆ ಕೈಯಾಗ ಹಿಡ್ಕೊಂಡ ಹಾಲ ಮೊಸರ ಹಾಕ್ರಿ ಅಂತೇಳಿ ಬಾಯಿ ತೆರ್ಕೊಂಡು ತಿರ್ಗ್ಯಾಡ್ ಹುಡುಗಿ ನೀನ ನೀ.
ಅಯ್ಯಯ್ಯೋ ಘಾತ್ ಹತ್ರಿ ಅಂತೀನಿ. ನನ್ನ ಬಗ್ಗೆ ಇವ್ ತಿಳ್ಕೊಂಡನಂದ್ರ ಅವನವನ್ ಇವತ್ತು ಮಾಡಿ ಹೆಂಗಾರ ಮಾಡಿ ಆಟ ಆಡಬೇಕು ಬಿಡು ಮಗಳಲ್ಲ. ಅರೀ ನೀವು
ಹ್ಞೂನ್ರಿ, ನಾವ ರೀ.
ಹಂಗಲ್ರಿ, ಸ್ವಲ್ಪ ನಂದು ಕೇಳ್ರಿ.
ಬಿಚ್ಚ ಹೇಳ್ರಿ,
ನಂದ ಕು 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 ಕು
ಏನ್ ಮಾಡಿದ ನಿಂದು ಕುಕ್ಕು ಕುಕ್ಕು?
ನಾನು ಕುಡಿಕೆ ನಾವು ಹೊಡದ್ರಿ.
ಅಯ್ಯಯ್ಯಪ್ಪ, ಅಯ್ಯೋ ಗಾತ ತೋ ನೋವು ನೋಡಿ. ಬರೇ ಇದನ್ನ ಕೇಳ್ದತ್ತ, ಅವ ಗಡಿಗೆ ಹೊಡೆದ, ಇವ್ ಗಡಿಗೆ ಹೊಡೆದ, ಇನ್ನು ನಾ ಯಾವಾಗ ಗಡಿಗೆ ಹೊಡಿದ ಕೂಡಿ ಬರ್ತೈತೆ ಅಂತೀನಿ ನೋಡ ನನ್ನ ನಸೀಬದಾಗ.
ಈಗ ನಾ ಏನ್ ಮಾಡ್ಬೇಕು
ಮತ್ತೇನ್ ಮಾಡ್ತೀವಿ? ಅಡಿಗೆ ಮಾಡ್ಸ ನಡಿ, ಊರಿಗೆ ಊಟ ಹೇಳಿ ಬರ್ತನು.
ನೋಡ, ಮಾಡ್ಬಿಡ್ರಜ. ಪಂಚಮಿ ಜೋಕಾಲಿ
ಆಡೋನು ಜೋಡಿಲಿ
ಮಾವ
ಇಲ್ಲೇ ಅದೈನಿ,
ನೀ ಇಲ್ಲದೆ
ಇಲ್ಲೇ ಮುಂದದೀನಿ.
ಹೇಕತ್ರು ಸಾಕಂದ್ರು ಬಿಡಬ್ಯಾಡ ಮಾವ ನನ್ನ, ಹೊಳ್ಳಿ ನೆನೆಸಬೇಕ ನಿನ್ನ. ಬಿಡಬ್ಯಾಡ ಮಾವ ನನ್ನ, ಹೊಳ್ಳಿ ನೆನೆಸಬೇಕ ನಿನ್ನ. ಪಂಚಮಿ ಜೋಕಾಲಿ ಆಡುನು ಜೋಡಿಲಿ.
ಬೇಗ ಬಂದ್ರು
ಸಾಕಂದ್ರು ಬಿಡ ಬ್ಯಾಡ ಗೆಳತಿ ನನ್ನ, ಸಾಯ ತನಕ ಇರತಿ ಚಿನ್ನ. ಬಿಡ ಬ್ಯಾಡ ಗೆಳತಿ ನನ್ನ, ತನ ನಾನ ತಾನ ನಾನ.
ಹೊತ್ತು ಬಾಳ ಐತ್ರಿ, ನಮ್ಮಪ್ಪ ನನ್ನ ದಾರಕ್ಕೆ ಐತಿರ್ತಾನ, ಬರ್ಲಾ?
ಹಂಗ್ಯಾಕ ಹುಡುಗಿ, ಹಂಗ್ಯಾಕ? ಇದ ಸಂತೋಷದೊಳಗ ಒಂದು ಜುಮ್ ಅಂತ ಅದು ಉಗಿಲ್ಲ ಮತ್ತ
ನೀನ ಹೊಡ್ಯಕ ರೆಡಿ, ನಿನ್ನ ಜಡ್ಸ್
ಹೊಡಿ ಒಂಬತ್ತ.
ಕಟ್ಟಿ ಕಟ್ಟಿ.
ಸೋಮರ್ ಸಂತೆಗ ಕಂಡಿ ಗೆಳತಿ, ಕೈಪಲ ಬ್ಯಾಗ ಹಿಡ್ಕೊಂಡು ಹೊಂಟಿ. ಬ್ಯೂಟಿ ಒಳಗ ನಿನ್ನಂಗಿಲ್ಲ ಯಾರು ಸಾಟಿ.
ಲಕ್ಷ್ಮವ್ವ, ಬ್ಯೂಟಿ ಒಳಗ ನಿನ್ನಂಗಿಲ್ಲ ಯಾರು ಸಾಟಿ, ಪಾಟಿ ಮ್ಯಾಲ ಪಾಟಿ ನಮ್ಮ ಸಾಲಿ ಸೂಟಿ,
ಹೇಳ ಮೈಲಪ್ಪ. ಹೌದು ಮೈಲಾರಿ,
ಪಾಟಿ ಮ್ಯಾಲ ಪಾಟಿ ಇವತ್ತ ಕಟಗೇರಿ ಸಾಲಿ ಸೂಟಿ.
ಹೌದಾ?
ಅದಿ ಲಕ್ಷ್ಮಿ ನೀನು ಬಾಲ ತುಂಟಿ.
ಆಹಾ,
ಹುಡುಗಿ ನನ್ನ ಕೈಯಾಗ ಸಿಕ್ಕರ ಗಿಂಡಿ ಕಣಲ್ಲ.
ಏ
ಹೊಡಿಯೋ ಮಸ್ತರ ಹೊಡಿಯೋ.
ಜರ್ ಜರ್ಸ
ಹೌದು
ಕಟ್ಟಿ ಕಟ್ಟಿ ಜರ್ಸ.
ಡೊಬ್ಬಿ
ಹೌದು,
ಹೊಡೆ ಹೊಡೆ ಗಜಮ ಗಜಮ.
ಹೊಡೆ ಹೊಡೆ ಜರ್ಸ ಕಟ್ಟಿ ಕಟ್ಟಿ.
ಸೋಮರ ಸಂತೆ ಕಂಡಿಗಳತಿ ಕೈಪಲ ಬ್ಯಾಗ ಹಿಡ್ಕೊಂಡು ಒಂಟಿ, ಸೋಮರ ಸಂತೆಗ ಕಂಡಿಗಳತಿ ಕೈಪಲ ಬ್ಯಾಗ ಹಿಡ್ಕೊಂಡು ಒಂಟಿ. ಬ್ಯೂಟಿ ಒಳಗ ನಿನ್ನಂಗಿಲ್ಲ ಯಾರು ಸಾಟಿ, ಬ್ಯೂಟಿ ಒಳಗ ನಿನ್ನಂಗಿಲ್ಲ ಯಾರು ಸಾಟಿ. ಪಾಟಿ ಮ್ಯಾಲ ಪಾಟಿ ನಮ್ಮ ಸಾಲಿ ಸೂಟಿ, ಪಾಟಿ ಮ್ಯಾಲ ಪಾಟಿ ನಮ್ಮ ಸಾಲಿ ಸೂಟಿ.
ಹೌದು
ಅದಿ ಹುಡುಗಿ ನೀನು ಬಾಲ ತುಟ್ಟಿ. ಹುಡುಗಿ
ಹುಡುಗ,
ಹುಡುಗಿ ನನ್ನ ಕೈಯಾಗ ಸಿಕ್ಕರ ಗಿಂಡಿ ಕಡಲ್ಲ, ಹುಡುಗಿ ನನ್ನ ಕೈಯಾಗ ಸಿಕ್ಕರ ಗಿಂಡಿ ಕಡಲ್ಲ.
ಹೊಡೆ ಹೊಡೆ ಜರ್ಸ ಕಟ್ಟಿ ಕಟ್ಟಿ.
ಅರ್ಧ ಮುರ್ಧ ಬಟ್ಟಿ ಹಾಕಿ ಹರಿದ ಹುಡುಗರ ಕಣ್ಣಗ ನಟಿ, ಹುಡುಗರ ಜೀವನ ಮಾಡಿ ಬಿಟ್ಟಿ ಮೋರ ಬಟ್ಟಿ, ಈ ಹುಡುಗರ ಜೀವನ ಮಾಡಿ ಬಿಟ್ಟಿ ಮೋರ ಬಟ್ಟಿ. ಅರ್ಧ ಮುರ್ಧ ಬಟ್ಟಿ ಹಾಕಿ ಹರಿದ ಹುಡುಗರ ಕಣ್ಣಗ ನಟಿ, ಹುಡುಗರ ಜೀವನ ಮಾಡಿ ಬಿಟ್ಟಿ ಮೋರ ಬಟ್ಟಿ, ಹುಡುಗರ ಜೀವನ ಮಾಡಿ ಬಿಟ್ಟಿ ಮೋರ ಬಟ್ಟಿ.
ಹೌದು.
ಏನು ತೀನಿ ಶಾರ ನಿನಗ ಅವ್ವ ಅಪ್ಪ, ಏನು ತೀನಿ ಶಾರ ನಿನಗ ಅವ್ವ ಅಪ್ಪ.
ಏನಾಯ್ತು?
ನಿನ್ನ ಹೊತ್ತವಯ್ಯತೇನ ಹುಡುಗಿ ಗಪ್ಪ ಚುಪ್ಪ.
ಬಾಳ ಬೇಕ ಹೇಳ.
ಹುಡುಗಿ ಗಜಮ ಹುಡುಗಿ ನನ್ನ ಕೈಯಾಗ ಸಿಕ್ಕರ ಗಿಂಡಿ ಕಡಲ್ಲ, ಹುಡುಗಿ ನನ್ನ ಕೈಯಾಗ ಸಿಕ್ಕರ ಗಿಂಡಿ ಕಡಲ್ಲ.
ಜಡ್ಸ ಹೊಡೆ ಹೊಡೆ ಹೊಡೆ.
ಇನ್ಸ್ಟಾದಾಗ ಮಾರಿ ರೀಲ್ಸ ಹುಡುಗಿಯಾದಿ ನೀ ಫೇಮಸ್ ಮಾಡಕತ್ತಿ ಹುಡುಗಿ ನನಗ SMS, ನನಗ ಹೇಳ ಹುಡುಗಿ ನನ್ನ ಮನಿಯ ಅಡ್ರೆಸ್. ಇನ್ಸ್ಟಾದಾಗ ಮಾಡಿ ರೀಲ್ಸ ಹುಡುಗಿಯಾದಿ ನೀ ಫೇಮಸ್ ಮಾಡಕತ್ತಿ ಹುಡುಗಿ ನನಗ SMS, ನನಗ ಹೇಳ ಹುಡುಗಿ ನಿನ್ನ ಅಡ್ರೆಸ್.
ಹೌದಾ?
ಆಯಿ ಅಂಗಡ್ಯಾಗ ಹುಡುಗಿ ಬಳ್ಳೊಳ್ಳಿ, ಆಯಿ ಅಂಗಡ್ಯಾಗ ಹುಡುಗಿ ಬಳ್ಳೊಳ್ಳಿ. ನನ್ನ ನೋಡಕತ್ತಿ ಯಾಕ ಹುಡುಗಿ ಹೊಳ್ಳಿ ಹೊಳ್ಳಿ.
ಹೇಳ, ಏನಾಯ್ತು
ಹುಡುಗಿ
ಹುಡುಗ?
ಕಬ್ಬಿನ ಪಡ
ಆ ಅಲ್ಲಿ ಬ್ಯಾಡ, ಗಾವ್ ಆಗಂಗಿಲ್ಲ. ಸಡ್ಡ ಸಡ್ಡ
ಸಡ್ಡ ಅಡೆ ಮಸರ ಗಜಮ.
ಸಡ್ಡಿಗ.
ಹುಡುಗಿ ನನ್ನ ಕೈಯಾಗ ಸಿಕ್ಕರ ಗಿಂಡಿ ಕಡಲ್ಲ, ಹುಡುಗಿ ನನ್ನ ಕೈಯಾಗ ಸಿಕ್ಕರ ಗಿಂಡಿ ಕಡಲ್ಲ. ಸೋಮವಾರ ಸಂಜೆ ಗಂಡಿಗಳದಿ ಕೈಬಲ ಬ್ಯಾಗ ಹಿಡ್ಕೊಂಡು ಹೊಂಟಿ, ಬ್ಯೂಟಿ ಒಳಗ ನಿನ್ನಗಿಲ್ಲ ಯಾರು ಸಾಟಿ, ಬ್ಯೂಟಿ ಒಳಗ ನಿನ್ನಗಿಲ್ಲ ಯಾರು ಸಾಟಿ.
ಹೌದು, ಹೊಡೆ ಹೊಡೆ ಜಡ್ಸ.
ಪಾಟಿ ಮೇಲ ಪಾಟಿ ನಮ್ಮ ಸಾಲಿ ಸೂಟಿ, ಪಾಟಿ ಮೇಲ ಪಾಟಿ ನಮ್ಮ ಸಾಲಿ ಸೂಟಿ, ಹುಡುಗಿ ನೀನು ಬಾಳ ತುಟಿ.
ಹೌದಾ?
ಹುಡುಗಿ ನನ್ನ ಕೈಯಾಗ ಸಿಕ್ಕರ ಗಿಂಡಿ ಕಡಲ್ಲ.
ಬರ್ಲಾ?
ಬರ್ತಿ.
ಟಾಟಾ
ಟಾಟಾ.
ಗಜಮ.
ಬರ್ತ ನಡಿ. ನಿಮ್ಮ ಪಾಡೋಣಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಕೂಡಿ ಅವತ್ತಿನಿಂದ.
ಇವರು ಕೂಡ 201 ರೂಪಾಯಿ ಕೊಟ್ಟಿದ್ದಾರೆ. ಅವ್ರಿಗೆ ತುಂಬಾ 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 ಆಭಾರಿಯಾಗಿದ್ದೇನೆ. ಕಾಡೆ ಸಿದ್ದೇಶ್ವರ ನಾಟ್ಯ ಸಂಘ.